ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ nandagokula serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಎಲೆಕ್ಷನ್ ಕೌಂಟಿಂಗ್ ಕೂಡ ಶುರುವಾಗಿರುತ್ತೆ. ಫಸ್ಟಿಗೆ ಅಮ್ಮು ಕೂಡ ಹತ್ತು ಓಟಿದ್ದ ಮುಂದೆ ಇದ್ದಾಳೆ ಅಂದಿದ ತಕ್ಷಣ ಅಮ್ಮು ಅಂತೂ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಅದೇ ಟೈಮ್ಗೆ ನೆಕ್ಸ್ಟ್ ಕೌಂಟಿಂಗಲ್ಲಿ ವಲ್ಲಭ ಐದು ಓಟಿದ್ದ ಮುಂದೆ ಇದ್ದಾನೆ ಅಂತ ಹೇಳ್ತಾರೆ. ಇನ್ನು ಕೌಂಟಿಂಗಲ್ಲಿ ಅಮ್ಮುನೇ ಕೂಡ ಮುಂದಿರ್ತಾಳೆ. ಲಾಸ್ಟ್ ಕೌಂಟಿಂಗ್ ಕೂಡ ಮುಗಿಯುತ್ತೆ. ಇವಾಗ ರಿಸಲ್ಟ್ನ ಅನೌನ್ಸ್ ಮಾಡೋ ಟೈಮು. ನಾನ್ನೂರ ಐವತ್ತು ಓಟನ್ನ ತಗೊಂಡು ಗೆದ್ದಿರುವಂಥ ವ್ಯಕ್ತಿ ಅಂತ ಹೇಳ್ಬಿಟ್ಟು ವಲ್ಲಭ ನಂದಕುಮಾರ್ ಅಂತ ಹೇಳ್ಬಿಡ್ತಾರೆ. ಅವಾಗ ವಲ್ಲಭ ಮತ್ತು ಅವನ ಫ್ರೆಂಡ್ಸ್ ಎಲ್ಲರೂ ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಸಾಧ್ಯನೇ ಇಲ್ಲ, ಆ ಕಾಡ್ ಪಾಪ ಇಷ್ಟೊಂದು ಓಟ್ ತಗೊಂಡು ಗೆಲ್ಲೋಕ್ಕೆ ಸಾಧ್ಯನೇ ಇಲ್ಲ, ಅದೇಗೆ ಅಷ್ಟೊಂದು ಮುಂದೆ ಬಂದಿದ್ದಾನೆ ಅವನು? ನಿಜ ಹೇಳ್ರಿ, ನೀವೆಲ್ಲರೂ ಕೂಡ ನನಗೆ ತಾನೇ ಓಟ್ ಹಾಕಿರೋದು, ಹೇಳ್ರಿ ಸೌಂದರ್ಯ, ಯಾಕೆ ಸುಮ್ಮನೆ ಇದ್ದೀರಾ, ಓಟ್ ನನಗೆ ತಾನೇ ಹಾಕಿದ್ದು ಅಂತ ಹೇಳಿದಾಗ, ಇಲ್ಲ ಕಣೆ ನಾವೆಲ್ಲರೂ ಓಟ್ನ ವಲ್ಲಭಗೆ ಹಾಕಿರೋದು ಅಂತ ಹೇಳ್ತಾರೆ. ಏನೇ ಮಾತಾಡ್ತಾ ಇದ್ದೀರಾ, ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿದ್ದೀನಿ, ಪಾರ್ಟಿಗೆಲ್ಲ ಕರ್ಕೊಂಡೋಗಿದ್ದೀನಿ, ಪಾರ್ಟಿ ಎಲ್ಲ ಎಂಜಾಯ್ ಮಾಡಿಬಿಟ್ಟು ಇವಾಗ ನನಗೆ ಓಟ್ ಹಾಕಿಲ್ಲ ಅಂದರೆ ಏನು ಅರ್ಥ? ಯಾಕೆ ಈ ರೀತಿ ಮೋಸ ಮಾಡಿದ್ರಿ? ಹೆಣ್ಣಿಗೆ ಎಣ್ಣೆ ಶತ್ರು ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡಿಬಿಟ್ರಿ ಅಲ್ವಾ? ನಿಜವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಸೇರಿಕೊಂಡು ನನಗೆ ಮೋಸ ಮಾಡಿದ್ದೀರಾ ಅಂತ ಅಮ್ಮು ಹೇಳಿದ ತಕ್ಷಣ, ಇಲ್ಲ ಕಣೆ ವಲ್ಲಭ ನಿಜವಾಗ್ಲೂ ತುಂಬಾ ಒಳ್ಳೆ ವ್ಯಕ್ತಿ, ನಿಜವಾಗ್ಲೂ ಕೂಡ ಅವನ ಬಗ್ಗೆ ತಿಳ್ಕೊಂಡ್ಮೇಲೆ ನಾವು ಕೂಡ ಓಟ್ ಹಾಕಿದ್ದು ಅಂತ ಹೇಳಿದಾಗ, ಏನೇ ಹೇಳ್ತಾ ಇದ್ದೀರಾ, ಅಂಥ ಕೆಲಸ ಅವನೇನೇ ಮಾಡಿದ್ದು ಅಂತ ಅಮ್ಮು ಕೇಳ್ತಾಳೆ. ಅವತ್ತು ನಾನು ಕಾಲೇಜಲ್ಲಿ ಬರ್ತಾ ಇರಬೇಕಾದ್ರೆ ಯಾರೋ ಒಬ್ಬ ಬಂದ್ಬಿಟ್ಟು ನನ್ನನ್ನು ಲವ್ ಮಾಡು ಲವ್ ಮಾಡು ಅಂತ ಹೇಳ್ತಾ ಇದ್ದ. ಅವನಿಗೆ ಎಷ್ಟೋ ಸಲ ಹೇಳಿದ್ದೀನಿ ನಾನು, ನಿನಗೆ ನೀನಂದರೆ ನನಗೆ ಇಷ್ಟ ಇಲ್ಲ ಅಂತ. ಆದರೂ ಕೂಡ ಅವನು ಕಾಲೇಜ್ ತನಕ ಎಲ್ಲ ಬಂದುಬಿಟ್ಟು ನನ್ನ ಕೈ ಎಲ್ಲ ಹಿಡ್ಕೊಂಡಿದ್ದ ಗೊತ್ತಾ. ಇವತ್ತು ನೀನು ನನ್ನ ಲವ್ನ ಒಪ್ಕೊಳ್ಳೇಬೇಕು, ಇಲ್ಲ ಅಂದರೆ ನಿನ್ನನ್ನು ಕೂಡ ಸಾಯಿಸಿ ನಾನು ಕೂಡ ಸತ್ತೋಗ್ತೀನಿ ಅಂತ ಕಾವ್ಯ ಹೇಳ್ತಾ ಇರಬೇಕಾದ್ರೆ, ಹೌದು ಕಣೆ, ಇನ್ನೇನು ಅವನು ಕೂಡ ಚಾಕುನ ತೆಗೆದು ಚುಚ್ಚಬೇಕು, ಅಷ್ಟೊತ್ತಿಗೆ ವಲ್ಲಭ ಬಂದ್ಬಿಟ್ಟು ತಡಿತಾನೆ. ನೋಡು, ಕಾಲೇಜಿಗೆ ಬಂದು ಈ ರೀತಿ ಮಾಡೋದು ತುಂಬಾನೇ ತಪ್ಪು ಅಂತ ಹೇಳ್ಬಿಟ್ಟು ಅವನ ಕೈನ ಹಿಡ್ಕೊಂಡಿದ ತಕ್ಷಣ, ಅಣ್ಣ ತಪ್ಪಾಯ್ತು ಬಿಟ್ಬಿಡೋಣ, ಇನ್ಯಾವತ್ತೂ ಈ ರೀತಿ ಮಾಡೋದಿಲ್ಲ ಅಂತ ಹೇಳ್ದ. ಅಲ್ಲಿಗೆ ವಲ್ಲಭ ಕೂಡ ಆಯಿತು ಅಂತ ಬಿಟ್ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಹಿಂದೆ ಇದ್ದ ಬಂದು ಅವನು ಮತ್ತೆ ಅಟ್ಯಾಕ್ ಮಾಡಿದ ತಕ್ಷಣ ವಲ್ಲಭ ಕೂಡ ಅವನ ಜೊತೆ ಫೈಟ್ ಮಾಡ್ದ. ಫೈಟ್ ಎಲ್ಲ ಆದಮೇಲೆ, ಲೋ ಕಾಲೇಜಿಗೆ ಈ ರೀತಿ ಬಂದು ಹೆಣ್ಮಕ್ಳಿಗೆ ಹಿಂಸೆ ಕೊಡಬಾರ್ದು ಕಣೋ, ಅದರಲ್ಲೂ ಕೂಡ ಪ್ರೀತಿ ಅಂತ ಬಂದರೆ ಅದು ತಾನಾಗೆ ಹುಟ್ಟಬೇಕು, ಅದು ಬಿಟ್ಟು ಚಾಕು ತಗೊಂಡು ಸಾಯಿಸ್ತೀನಿ ಬೆದರಿಸ್ತೀನಿ ಅಂತ ಪ್ರೀತಿನ ಹುಟ್ಟಿಸ್ಕೊಳ್ಳೋಕ್ಕೆ ಹೋಗ್ಬಾರ್ದು, ಮೊದಲು ಅದರ ಅರ್ಥನ ತಿಳ್ಕೊಂಡು ಆಮೇಲೆ ಪ್ರೀತಿ ಮಾಡೋಕ್ಕೆ ಶುರು ಮಾಡು ಅಂದಿದ ತಕ್ಷಣ ಎಲ್ಲರೂ ಕೂಡ ವಲ್ಲಭನ ಇಷ್ಟಪಟ್ಟರು ಕಣೆ. ಇಡೀ ಕಾಲೇಜು ಅವನ್ನ ಇಷ್ಟಪಡ್ತು. ಅಷ್ಟೇ ಅಲ್ಲ, ವಲ್ಲಭ ಫ್ರೆಂಡ್ ಇದ್ದಾನೆ ಅಲ್ವಾ, ಇಡೀ ಫೈಟ್ನ ಶೂಟ್ ಮಾಡಿಬಿಟ್ಟು ಇದನ್ನ ಇವಾಗ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಆವಾಗ ಅವನಿಗೆ ಶಿಕ್ಷೆನೂ ಕೂಡ ಆಗುತ್ತೆ, ನಮ್ಮ ವಲ್ಲಭಗೆ ಇದರಿಂದ ಓಟ್ ಕೂಡ ಬೀಳುತ್ತೆ ಅಂತ ಹೇಳಿದ ತಕ್ಷಣ ವಲ್ಲಭ ಕೋಪ ಮಾಡಿಕೊಂಡು ಇದರಿಂದ ಅವನಿಗೆ ಶಿಕ್ಷೆ ಆದರೂ ಆಗ್ಬೋದು, ನನಗೆ ಓಟ್ ಬಿದ್ದರೂ ಕೂಡ ಬೀಳ್ಬೋದು, ಆದರೆ ಈ ವಿಡಿಯೋದಲ್ಲಿರೋ ಅವಳ ಗತಿ ಏನಾಗಬೇಕು, ಪಾಪ ಅವ್ರ ಅಪ್ಪ ಅಮ್ಮ ಏನಾದರೂ ಈ ವಿಡಿಯೋ ನೋಡಿದರೆ ಅವರು ಇದನ್ನೆಲ್ಲ ಯಾವ ರೀತಿ ತಗೊಳಕ್ಕಾಗುತ್ತೆ, ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ತಾನೇ. ನಾನು ಗೆದ್ದರೂ ಸರಿ ಸೋತ್ರು ಸರಿ, ಆದರೆ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ಆದರೆ ಯಾವ ತಂದೆ ತಾಯಿನೂ ಕೂಡ ಮಗಳನ್ನ ಈ ಪರಿಸ್ಥಿತಿಯಲ್ಲಿ ನೋಡೋದಕ್ಕೆ ಇಷ್ಟಪಡೋದಿಲ್ಲ. ಈ ವಿಡಿಯೋ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋನ ಡಿಲೀಟ್ ಮಾಡ್ದ.
ಆವಾಗ ನನಗಂತೂ ತುಂಬಾ ಖುಷಿಯಾಗ್ಬಿಡ್ತು. ವಲ್ಲಭಗೆ thanks ಹೇಳಿದ ತಕ್ಷಣ ಇನ್ಯಾವತ್ತೂ ಕೂಡ ನಮ್ಮ ಕಾಲೇಜಲ್ಲಿ ಸ್ನೇಹಿತರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅಲ್ಲಿದ್ದ ಹೋಗ್ತಾನೆ. ಇದಕ್ಕೋಸ್ಕರ ಕಣೆ ಇಡೀ ಕಾಲೇಜ್ಗೆ ವಲ್ಲಭನ ಕಂಡ್ರೆ ಅಷ್ಟು ಇಷ್ಟ ಅಂತ ಹೇಳಿದ ತಕ್ಷಣ ಅಮ್ಮಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ಈ ಕಡೆ ವಲ್ಲಭನಂತೂ ಫ್ರೆಂಡ್ಸ್ ಎಲ್ಲ ಎತ್ಕೊಂಡು ಫುಲ್ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ನೋಡಿದರೆ ಮನೆ ಹತ್ರ ಅಮ್ಮು, ಅಪ್ಪ ಮತ್ತು ಚಿಕ್ಕಪ್ಪ ಎಲ್ಲದೂ ಕೂಡ ಅಮ್ಮು ಗೆದ್ದು ಬರ್ತಾಳೆ ಅಂತ ರೆಡಿ ಮಾಡಿಕೊಂಡು ನಿಂತಿರ್ತಾರೆ. ಇನ್ನು ಈ ಕಡೆ ಹುಲಿ ಡ್ಯಾನ್ಸ್ ಮಾಡೋರ್ನು ಕೂಡ ಕರೆಸಿರ್ತಾರೆ. ಅಲ್ಲ, ಅಮ್ಮು ಇಷ್ಟೊತ್ತಿಗೆ ಆಲ್ರೆಡಿ ಬರಬೇಕಿತ್ತು, ಯಾಕೆ ಬಂದಿಲ್ಲ ಅಂತ ಅವ್ರ ಚಿಕ್ಕಮ್ಮ ಹೇಳ್ದಾಗ, ಅಯ್ಯೋ ಮೇ ಬಿ ನನ್ನ ಮಗಳೇ ಗೆದ್ದಿರ್ತಾಳೆ, ಇಷ್ಟೊತ್ತಾದರೂ ಬಂದಿಲ್ಲ ಅಂದರೆ ಸೆಲೆಬ್ರೇಷನ್ನು ಜೋರಿರಬೇಕು ಅಂತ ಹೇಳಿದಾಗ, ಅಲ್ಲ ರೀ ನನ್ಗೆ ಯಾಕೋ ಅಮ್ಮು ಇಷ್ಟೊತ್ತಾದರೂ ಬಂದಿಲ್ಲ ಅಲ್ಲ, ಸೋತಿರ್ಬೋದೇನೋ ಅಂತ ಹೇಳ್ದಾಗ ಸೂರ್ಯಕಾಂತ್ ತುಂಬಾನೇ ಕೋಪ ಮಾಡಿಕೊಂಡು ಸಾಧ್ಯನೇ ಇಲ್ಲ, ನನ್ನ ಮಗಳು ಸೋಲೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ.
ಸೂರ್ಯ.
ಅದೇ ಟೈಮ್ಗೆ ವಲ್ಲಭ ಕೂಡ ಬರ್ತಾನೆ. ವಲ್ಲಭನ ಮುಖನ ನೋಡ್ಬಿಟ್ಟು, ಅಣ್ಣ ಇವ್ನು ಇರೋದು ನೋಡಿದ್ರೆ ಪಕ್ಕ ಸೋತಿದ್ದಾನಣ್ಣ ಅಂತ ಹೇಳ್ಬಿಟ್ಟು, ಅಯ್ಯೋ ರಾಜ ಬಾರಪ್ಪ ಇಲ್ಲಿ ಅಂತ ಕರೀತಾರೆ. ಕರೆದ್ಬಿಟ್ಟು ಇಲ್ಲಿ ನಿಂತ್ಕೊ ಅಂತ ಹೇಳ್ಬಿಟ್ಟು, ಪಾಪ ಸೋತು ತುಂಬಾನೇ ಬೇಜಾರಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು, ನಡೀರಿ ನಡೀರಿ ಶುರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹುಲಿ ಡ್ಯಾನ್ಸ್ ಮಾಡೋರ್ನ ಇಲ್ಲಿ ವಲ್ಲಭ ಸುತ್ತ ಡ್ಯಾನ್ಸ್ ಮಾಡೋಕ್ಕೆ ಹೇಳ್ತಾರೆ. ಅವರು ಕೂಡ ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಅವ್ರ ಅಮ್ಮ ಮತ್ತೆ ಅದಕ್ಕೆ ಇಬ್ಬರು ಕೂಡ ಬರ್ತಾರೆ. ಅತ್ತೆ ಏನಾಗ್ತಾ ಇದೆ, ಅದಕ್ಕೆ ವಲ್ಲಭನ ಯಾಕೆ ಅಲ್ಲಿ ನಿಲ್ಸಿ ಇವರೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಮೀನಾ, ಏನೋ ಗೊತ್ತಿಲ್ಲ ಕಣೆ ಮೀನಾ, ಮೇ ಬಿ ವಲ್ಲಭ ಸೋತಿರ್ಬೇಕು, ಅದಕ್ಕೆ ನೋಡು ನಮ್ಮ ಅಣ್ಣರು ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳಿದಾಗ ಅದೇ ಟೈಮ್ಗೆ ಅಮ್ಮು ಕೂಡ ಬರ್ತಾಳೆ. ಬಂದಿದ ತಕ್ಷಣ ಚಿಕ್ಕಪ್ಪ ಏನಿದೆಲ್ಲ, ಮೊದಲು ಈ ಡ್ಯಾನ್ಸ್ನ ನಿಲ್ಸೋ ಕೇಳಿ ಅಂತ ಹೇಳಿದಾಗ ಈ ಕಡೆ ಅವ್ರ ಹೆಂಡ್ತಿ ಕೂಡ ಆಗಿದ್ರೆ ಅಮ್ಮು ಸೋತಿರ್ಬೇಕು, ನೋಡಿದ್ರೆ ಅಳೋ ಮುಖ ಥರ ಇಟ್ಕೊಂಡಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅವ್ರ ಚಿಕ್ಕಪ್ಪ, ಅಯ್ಯೋ ಬಿಡಮ್ಮ ಅಮ್ಮು, ನೀನು ನನ್ನ ಶತ್ರು ಮಗನ ವಿರುದ್ಧ ಗೆದ್ದಿದೀಯಾ, ಅಂಥದ್ರಲ್ಲಿ ಇಷ್ಟಾದರೂ ನಾನು ಮಾಡಬಾರ್ದಾ, ಇವತ್ತು ನಿನ್ಗೆ ಏನು ಬೇಕೋ ಅದನ್ನು ನಾನು ಕೊಡಿಸ್ತೀನಿ ಅಂತ ಹೇಳಿದಾಗ, ಅಯ್ಯೋ ಚಿಕ್ಕಪ್ಪ ಸ್ವಲ್ಪ ನನ್ನ ಮಾತಾದರೂ ಕೇಳಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ವಲ್ಲಭನು ಕೂಡ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾನೆ. ಇವನ್ಯಾಕೆ ಡ್ಯಾನ್ಸ್ ಮಾಡ್ತಾ ಇದ್ದೇನೆ ಅಂತ ಸೂರ್ಯ ಕೇಳಿದಾಗ, ಅಯ್ಯೋ ಬಿಡೋಣ, ಸೋತಿರೋ ಈ ದುಃಖದಲ್ಲಿ ಮಾಡ್ತಾ ಇರ್ತಾನೆ ಅಷ್ಟೇ ತಾನೇ ಅಂತ ಚಂದ್ರಕಾಂತ್ ಹೇಳಿದಾಗ, ಏನು ಸೋತಿದ್ದೀನ, ಇವತ್ತಿನ ಎಲೆಕ್ಷನಲ್ಲಿ ಗೆದ್ದಿದ್ದು ಈ ವಲ್ಲಭ ನಂದಕುಮಾರ್ ಅಂತ ಹೇಳ್ತಾನೆ. ಏನೋ ಹೇಳ್ತಾ ಇದೆಯಾ ಅಮ್ಮು, ಏನು ಹೇಳ್ತಾ ಇದ್ದಾನೆ ಅವನು, ಅವ್ನು ಹೇಳ್ತಾ ಇರೋದು ಸುಳ್ಳು ತಾನೆ ಅಂದಾಗ ಅವಳೇನು ಮಾತಾಡದೆ ಹಾಗೆ ನಿಂತಿರ್ತಾಳೆ. ಪಾಪ ಸತ್ಯ ಹೇಳೋಕೆ ಅವಳಿಗೆ ಎಲ್ಲಿದ್ದ ಬಾಯಿ ಬರಬೇಕು, ಹೋಗಿ ನಿಮ್ಮ ಮಗಳನ್ನೇ ಕೇಳಿ ಅಂತ ಹೇಳಿದಾಗ, ಹೌದು ಚಿಕ್ಕಪ್ಪ ಇವತ್ತು ಎಲೆಕ್ಷನಲ್ಲಿ ಗೆದ್ದಿದ್ದು ಅವನು, ಸೋತಿದ್ದು ನಾನು ಅಂತ ಹೇಳಿದ ತಕ್ಷಣ ವಲ್ಲಭ ಕೂಡ ಫುಲ್ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಏ ಬರ್ರಿ ಇಲ್ಲಿ ದುಡ್ಡು ಕೊಟ್ಟು ಕರೆಸಿದ್ದು ನಾನು, ಅವನ ಹತ್ರ ಹೋಗಿ ನೀವ್ಯಾಕೆ ಡ್ಯಾನ್ಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಪೇಮೆಂಟ್ನ ಕೊಟ್ಟು ಅಲ್ಲಿದ್ದ ಕಳಿಸ್ಬಿಡ್ತಾರೆ. ಅವಾಗ ಅವ್ರ ಅಪ್ಪ ಮತ್ತು ಚಿಕ್ಕಪ್ಪ ಎಲ್ಲರೂ ಕೂಡ ತುಂಬಾ ಬೇಜಾರು ಮಾಡ್ಕೊಂಡು ಒಳಗೆ ಹೋಗ್ಬಿಡ್ತಾರೆ. ಈ ಕಡೆ ವಲ್ಲಭ ಬಂದಿದ ತಕ್ಷಣ ಆರತಿ ಮಾಡಿ ಮನೆ ಒಳಗಡೆ ಕರ್ಕೊಳ್ತಾರೆ. ಅಮ್ಮ ಸ್ವೀಟ್ ಅಂತ ಹೇಳಿದ ತಕ್ಷಣ ಬಾರು ಮೊದಲು ನಿಮ್ಮ ಅಪ್ಪ ಕೊಡು ಅಂತ ಕರ್ಕೊಂಡು ಬರ್ತಾಳೆ. ಅಪ್ಪ ತಗೊಳಪ್ಪ ಸ್ವೀಟ್ ಅಂತ ಹೇಳಿದಾಗ ಏನಕ್ಕೆ ಸ್ವೀಟ್ ಅಂತ ಕೇಳ್ತಾರೆ. ಅಪ್ಪ ನಾನು ಗೆದ್ದು ಬಂದಿದ್ದೀನಿ ಅಂತ ಹೇಳ್ತಾನೆ. ಏ ಏನೇ ಇವಾಗ ಯಾವ ಎಲೆಕ್ಷನ್ ಕೂಡ ಇಲ್ಲ ತಾನೆ, ಯಾವುದ್ರಲ್ಲಿ ಗೆದ್ದು ಬಂದಿದ್ದಾನೆ ನಿನ್ನ ಮಗ ಅಂತ ನಂದ ಕೇಳಿದಾಗ, ಅಯ್ಯೋ ರೀ, ನನ್ನ ಮಗ ಎಲೆಕ್ಷನಲ್ಲಿ ಗೆದ್ದು ಬಂದಿರೋದು ಅಂತ ಹೇಳ್ತಾಳೆ. ಏನು ಎಲೆಕ್ಷನಲ್ಲಿ ಗೆದ್ದು ಬಂದಿರೋದಾ? ನಾನು ಅವನಿಗೆ ಓದೋಕ್ಕೋಸ್ಕರ ಕಾಲೇಜ್ಗೆ ಕಳಿಸಿದ್ದು, ಈ ರೀತಿ ಹೋಗಿ ರಾಜಕೀಯ ಮಾಡ್ಕೊಂಡು ಬಾ ಅಂತ ಅಲ್ಲ ಅಂತ ಹೇಳ್ಬಿಟ್ಟು ಆ ಸ್ವೀಟ್ ಬಾಕ್ಸ್ನ ಇಸ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾರೆ. ಆವಾಗ ಮನೆಯವರೆಲ್ಲರಿಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ಈ ಕಡೆ ಅಮ್ಮು ಮನೆಯಲ್ಲಿ ಕೂಡ ಅವ್ರ ಅಪ್ಪ ಬೇಜಾರಾಗಿ ಕೂತಿರ್ಬೇಕಾದ್ರೆ ಅಮ್ಮು ಕೂಡ ಬರ್ತಾಳೆ. ಅಪ್ಪ ಪ್ಲೀಸ್ ಅಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿದಾಗ, ಅಲ್ಲ ಅಮ್ಮು, ಇವತ್ತಿನ ಎಲೆಕ್ಷನಲ್ಲಿ ನೀನೇ ಗೆಲ್ಲೋದು ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿದೆ, ಬೆಳಗ್ಗೆನೂ ಕೂಡ ಅವನಿಗೆ ನೂರು ಓಟು ಬೀಳೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದೆ, ಅಂಥದ್ರಲ್ಲಿ ಈಗೆಲ್ಲ ಹೇಗೆ ಎಡವಟ್ಟಾಯಿತು ಅಂತ ಅವ್ರ ಚಿಕ್ಕಪ್ಪ ಕೇಳಿದಾಗ, ಚಿಕ್ಕಪ್ಪ ನನಗೂ ಕೂಡ ಗೊತ್ತಿಲ್ಲ ಚಿಕ್ಕಪ್ಪ, ಕಾಡು ಪಾಪ ಅದೇನು ಮಾಡಿ ಗೆದ್ದಿದ್ದಾನೋ ಏನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅಪ್ಪ ಪ್ಲೀಸ್ ಅಪ್ಪ, ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂತ ಹೇಳಿದಾಗ ಅವ್ರ ಹೆಂಡ್ತಿ ಮತ್ತು ಅಮ್ಮ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ, ಪಾಪ ಓಟ್ ಬಿದ್ದಿಲ್ಲ ಅಂದರೆ ಅಮ್ಮು ತಾನೇ ಏನು ಮಾಡೋಕ್ಕಾಗುತ್ತೆ, ದಯವಿಟ್ಟು ಅವಳನ್ನ ಕ್ಷಮಿಸ್ಬಿಡಿ ಅಂತ ಅವ್ರ ಹೆಂಡ್ತಿ ಹೇಳಿದಾಗ, ಹೌದು ಕಣೋ ಪಾಪ ಮಗು ನೋಡು ಎಷ್ಟು ಅಳ್ತಾ ಇದ್ದಾಳೆ, ಅವಳನ್ನ ದಯವಿಟ್ಟು ಕ್ಷಮಿಸ್ಬಿಡು ಅಂತ ಅವ್ರ ಅಮ್ಮ ಹೇಳ್ತಾರೆ. ನೋಡಿದರೆ ಸೂರ್ಯಕಾಂತು ಏನು ಮಾತಾಡದೆ ಹಾಗೆ ಕೂತಿರ್ತಾರೆ. ಅಪ್ಪ ಪ್ಲೀಸ್ ಅಪ್ಪ, ನೀನು ಈ ರೀತಿ ಇರಬೇಡಪ್ಪ, ಮಾತಾಡು ಅಂತ ಅಮ್ಮ ಕೂಡ ಹೇಳ್ತಾ ಇರಬೇಕಾದ್ರೆ, ಏ ಅಮ್ಮು ಪಾಪ ಕಣೆ, ನಿಮ್ಮ ಅಪ್ಪ ನಿಮ್ಮ ಚಿಕ್ಕಪ್ಪ ಇಬ್ಬರು ಕೂಡ ನೀನು ಗೆದ್ದೇ ಗೆಲ್ತೀಯ ಅಂತ ಇಡೀ ಊರು ತುಂಬ ಹೇಳ್ಕೊಂಡು ಬಂದಿದ್ದಾರೆ. ಇವಾಗ ನೀನು ಈ ರೀತಿ ಮೋಸ ಮಾಡಿದರೆ ಅವರು ನಾಳೆ ಊರೊಳಗೆ ಹೋಗಿದ ತಕ್ಷಣ ಅಯ್ಯೋ ನಿನ್ನ ಮಗಳು ಸೋತಿದ್ದಾಳೆ ಸೋತಿದ್ದಾಳೆ ಅಂತ ಹೇಳ್ಬಿಟ್ಟು ಅವಮಾನ ಮಾಡ್ತಾರೆ ತಾನೆ, ಇದನ್ನೆಲ್ಲ ನೀನು ಅರ್ಥ ಮಾಡ್ಕೋಬೇಕು ತಾನೆ ಅಂತ ಅವ್ರ ಚಿಕ್ಕಮ್ಮ ಹೇಳ್ದಾಗ ಅಮ್ಮಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ಈ ಕಡೆ ನಂದ ಕೂಡ ಕದ್ದು ಸ್ವೀಟ್ ತಿಂತ ಇರಬೇಕಾದ್ರೆ, ರೀ ಏನ್ರಿ ನೀವು ಈ ರೀತಿ ಮಾಡಿದ್ರಿ ಅಂತ ಅವ್ರ ಹೆಂಡ್ತಿ ಗಿರಿಜಾ ಕೂಡ ಕೋಪ ಮಾಡ್ಕೊಳ್ತಾಳೆ. ಲೇ ನನಗೂ ಕೂಡ ತುಂಬ ಖುಷಿ ಆಯಿತು ಕಣೆ, ನನ್ನ ಮೂರು ಜನ ಮಕ್ಕಳಲ್ಲಿ ಧೈರ್ಯ ಮತ್ತು ಗೆಲುವು ಅನ್ನೋದಿರೋದು ವಲ್ಲಭಾಗೆ, ಅವನು ಗೆದ್ದಿದ್ದೀನಿ ಅಂತ ಹೇಳಿದ ತಕ್ಷಣ ತುಂಬಾ ಖುಷಿ ಆಯಿತು. ಆದರೆ ಅವನು ಏನಾದರೂ ಉದ್ಧಾರ ಆಗಬೇಕು ಅಂದರೆ ನಾನು ಈ ರೀತಿ ಅವನ ಮುಂದೆ ನಡ್ಕೊಂಡ್ರೇನೆ ಕಣೆ ಅವನು ನಿಜವಾಗ್ಲೂ ಕೂಡ ಒಬ್ಬ ಒಳ್ಳೆ ವ್ಯಕ್ತಿ ಆಗೋದು ಅಂತ ಹೇಳಿದ ತಕ್ಷಣ ಅದನ್ನು ವಲ್ಲಭ ಕೂಡ ಕೇಳಿಸ್ಕೊಂಡು ತುಂಬಾ ಖುಷಿ ಪಡ್ತಾನೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.